ನಮ್ಮ ಭೌತಿನ ಬೇಡಿಕೆ ಆಗಿರುವ ನ್ಯಾಯಮೂರ್ತಿ ಸದಾಶಿವ ಆಯೋಗವನ್ನು ಕೇಂದ್ರದಲ್ಲಿ ಶಿಫಾರಸ್ಸು ಆದರೂ ಸಹ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಆದೇಶ ಹೊರಡಿಸದೆ ದಲಿತರಿಗೆ ಬಹಳ ಅನ್ಯಾಯ ಮಾಡುತ್ತಿದ್ದಾರೆ. ಹಾಗಾಗಿ ದಲಿತರ ಆಗ್ರಹ ನೀವು ಜಾರಿಯಾದರೂ ಮಾಡಿ, ಇಲ್ಲದಿದ್ದರೆ ರಾಜೀನಾಮೆ ಕೊಡಿ ಎಂದು ಆಗ್ರಹಿಸಿ ಪ್ರತಿಭಟನೆ. ಇಂದು ಸೆಪ್ಟೆಂಬರ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ರಂದು ಮಸ್ಕಿಯಲ್ಲಿ ಒಳ ಮೀಸಲಾತಿ ಜಾರಿಗಾಗಿ ಬೃಹತ್ ಚಳುವಳಿ. ಈ ಕಾರ್ಯಕ್ರಮವನ್ನು ಆಯೋಜಿಸಿದವರು ಸಾಹಿತಿಗಳಾಗಿರುವ ದಾನಪ್ಪಣ್ಣನವರು ಹಾಗೂ ದೊಡ್ಡಪ್ಪ ಮುರಾರಿ ಅಣ್ಣನವರು. ಇನ್ನೂ ಅನೇಕ ಮಸ್ಕಿಯಲ್ಲಿರುವ ಹೋರಾಟಗಾರರು ಅದ್ಭುತವಾಗಿ ಆಯೋಜಿಸಿದ್ದಾರೆ. ಮುಖ್ಯ ಭಾಷಣಕಾರರಾಗಿ ಆಗಮಿಸಿರುವ ಬೆಂಗಳೂರಿನ ಪ್ರೊಫೆಸರ್ ಆಗಿರುವ ಹಾಗೂ ಹೈಕೋರ್ಟ್ ವಕೀಲರಾಗಿ ದಲಿತ ಹೋರಾಟಗಾರರಾಗಿ ಹೆಸರನ್ನು ಹೊಂದಿರುವ ಹರಿರಾಮ್ ಸಾರ್ ಅವರು ಹಾಗೂ ನಮ್ಮ ಸಮುದಾಯದ ಪ್ರಗತಿಪರ ಚಿಂತಕರು, ದಲಿತ ನಾಯಕರು, ಯಾವನಿಗೂ ಹೆದರದೆ ಎದೆಗುಂದದೆ ಹೋರಾಟಗಳು ಮಾಡುವ ಹೋರಾಟಗಾರನಾಗಿರುವ ಭಾಸ್ಕರ್ ಪ್ರಸಾದ್ ಅಣ್ಣನವರು. ಈ ವೇದಿಕೆ ಮೇಲೆ ಇನ್ನೂ ಅನೇಕ ದಲಿತ ಹೋರಾಟಗಾರರು ಭಾಗವಹಿಸಿ ಅದ್ಭುತವಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ.
ರಕ್ತವನ್ನು ಚೆಲ್ಲಿಯಾದರೂ.
ಒಳ ಮೀಸಲಾತಿ ಹೋರಾಟಕ್ಕೆ, ಒಳ ಮೀಸಲಾತಿ ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಮೀಸಲಾತಿ ಜಾರಿ ಮಾಡೋ ಭ್ರಷ್ಟ ಸರ್ಕಾರ, ಮೀಸಲಾತಿ ಜಾರಿ ಮಾಡೋ ಭ್ರಷ್ಟ ಸರ್ಕಾರಕ್ಕೆ.
ಒಳ ಮೀಸಲಾತಿ ಜಾರಿ ಮಾಡದ ಸರ್ಕಾರಕ್ಕೆ ಧಿಕ್ಕಾರ. ದಲಿತರಿಗೆ ದ್ರೋಹ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ದಲಿತರಿಗೆ ದ್ರೋಹ ಎಸಗುತ್ತಿರುವ ಸದಾಶಿವ ಆಯೋಗದ ವರದಿ ಜಾರಿ ಮಾಡುವಲ್ಲಿ ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಒಳ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಸದಾಶಿವ ಆಯೋಗ ವರದಿ ಜಾರಿಯಾಗಲಿ, ಜಾರಿಯಾಗಲಿ. ಒಳ ಮೀಸಲಾತಿ ಜಾರಿಯಾಗಲಿ, ಜಾರಿಯಾಗಲಿ. ಸಂವಿಧಾನಬದ್ಧ ಒಳ ಮೀಸಲಾತಿ ಜಾರಿಯಾಗಲಿ, ಜಾರಿಯಾಗಲಿ. ಕಾನೂನುಬದ್ಧ ಒಳ ಮೀಸಲಾತಿ ಜಾರಿಯಾಗಲಿ.
ಡಿಸ್ಕಷನ್ ಮಾಡಬೇಕು. ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಕೇಳಬೇಕಂದ್ರೆ, ಮಲ್ಲಿಕಾರ್ಜುನ ಖರ್ಗೆ ಏಳು ಸದಸ್ಯ ಸುಪ್ರೀಂ ಕೋರ್ಟ್ ಜಡ್ಜಿಗಳು ಅವ್ರಿಗಿಂತ ದೊಡ್ಡವರು. ಅಥವಾ ಅಥವಾ ಮಲ್ಲಿಕಾರ್ಜುನ ಖರ್ಗೆ ಅವರ ಹೆಸರನ್ನು ಹೇಳೋ ಮುಖಾಂತರ ನೀವು ಜಾತಿಗಳ ಸಂಘರ್ಷವನ್ನು ಹುಟ್ಟಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ.
ಸತ್ಯ.
ನೀವು ಜಗಳ ಆಡ್ಕೊಳ್ಳಿ ಅಂತೇಳಿ ನೀವು ಆಟ ಮಾಡಲಿಕ್ಕೆ ಶುರು ಮಾಡಿದ್ದೀರಾ. ಯಾಕಂದ್ರೆ ನೀವು ಪ್ರಣಾಳಿಕೆಯಲ್ಲಿ ಹೇಳ್ಬೇಕಾದ್ರೆ ನೀವು ಯಾರು ಅಂತ ಕೇಳಬೇಕಾಗಿದೆ.
ಹೇಳುವುದಂತೆ. ಅದೇ ಅದನ್ನ ಜಾರಿ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಕೇಳಬೇಕು, ಇವ್ರನ್ನ ಕೇಳಬೇಕು. ಯಾಕೆ ಸಿದ್ದರಾಮಯ್ಯ ಅವರು ಬಂದಿಲ್ವಾ? ಮಾಧ್ಯಮಗಳ ಮುಂದೆ ಮಾತಾಡ್ತೀನಿ, ಯಾರೆಲ್ಲರೂ ನನ್ನ ಹಿಂದೆ ಇದ್ದಾರೆ, ನಾನು ಹೇಳಿದ್ರೆ ಸರ್ಕಾರ ಕೇಳುತ್ತೆ. ಹಾಗೆ ಬೇಕಾದ್ರೆ ಒಳ ಮೀಸಲಾತಿ ಜಾರಿ ಮಾಡಕ್ಕೆ ನಿಮ್ಗೆ ರೋಗ ಏನಾಗಿದೆ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡೋದಕ್ಕೆ? ನೀವು ಹೇಳುವಂತ ಅಹಿಂದ ಪರ, ದಲಿತ ಪರ, ಸಾಮಾಜಿಕ ನ್ಯಾಯದ ಪರ, ನಾನು ಅದು ನಾನು ಇದು ಅಂತ ಹೇಳಿದ್ರೆ ಎಲ್ಲವೂ ಹಾಗಾದ್ರೆ ಡೋಕಿಂಗಲ್ವಾ? ಸುಳ್ಳ? ನಿಮಗೆ ನಿಜವಾಗ್ಲೂ ಏನಾದರೂ ದಲಿತರ ಮೇಲೆ ನಿಮ್ಗೆ ನಿಜವಾಗ್ಲು, ಯಾಕಂದ್ರೆ ಇವತ್ತು ರಾಜ್ಯದಲ್ಲಿ ರಾಜ್ಯದಲ್ಲಿ ಸರ್ಕಾರ ಇರ್ತಕ್ಕಂಥದ್ದು ದಲಿತರ ಭಿಕ್ಷೆಯಿಂದ, ನಾವು ಹಾಕಿರುವಂತ ಓಟಿನಿಂದ. ಕಳೆದ ಬಾರಿ ಕಳೆದ ಬಾರಿ ಇದೇ ರೀತಿ ಇದೇ ರೀತಿ ಬಿಜೆಪಿ ನಾಟಕ ಆಡಿದ್ದಕ್ಕೆ ಇವತ್ತು ಅವ್ರನ್ನ ಎಲ್ಲಿ ಕೂರಿಸಿದ್ವಿ? ಎಲ್ಲರೂ ಮನೆಗಳಲ್ಲಿ ಕೂರಿಸಿರೋದು ಯಾರು ಗೊತ್ತಾ? ಇಲ್ಲಿ ಸೇರಿದ್ವಲ್ಲ, ನಾವೇ ನಿಮ್ಮನ್ನ ಮನೆ ಕೂರಿಸಿರೋದು. ಆದ್ರೆ ನೀವು ಏನಾದ್ರೂ ಬಹಳ ಬಿಚ್ಚಿದ್ರೆ ನಿಮ್ಮನ್ನು ಕೂಡ ಮುಂದಿನ ಚುನಾವಣೆಯಲ್ಲಿ ಪರ್ಮನೆಂಟ್ ಆಗಿ ಮನೆ ಕೂರಿಸ್ಬೇಕಾಗುತ್ತೆ, ಪರ್ಮನೆಂಟ್ ಆಗಿ ನಿಮ್ಮನ್ನು ಮನೆ ಕೂರಿಸ್ಬೇಕಾಗುತ್ತೆ. ಹಾಗಾಗಿ ಇವತ್ತು ನೀವೇನು ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನ ದಯವಿಟ್ಟು ಜಾರಿ ಮಾಡಿ. ನಾವು ಕೇಳಬೇಕಾಗಿದೆ ನಿಮ್ಮನ್ನ. ನೀವು ಕೊಟ್ಟಿರೋ ಮಾತನ್ನ ನೆನಪಿಸ್ತಾ ಇದ್ದೀನಿ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಅಶೋಕರ ನಾಡಲ್ಲಿ ನಿಮ್ಮ ವಿರುದ್ಧ ನಾವು ಯುದ್ಧವನ್ನು ಘೋಷಣೆ ಮಾಡ್ತಾ ಇದ್ದೀವಿ. ಎರಡನೇ ತಾರೀಕಿನೊಳಗೆ ನೀವು ಜಾರಿ ಮಾಡಿದ್ರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಈ ತರದ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಮ ವಿರುದ್ಧ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತೀವಿ, ಕಾಂಗ್ರೆಸ್ನ ವಿರುದ್ಧ ಜಾಗೃತಿಯನ್ನು ಮೂಡಿಸ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾಲಘಟ್ಟದಿಂದ ಇಲ್ಲಿವರೆಗೂ ಕಾಂಗ್ರೆಸ್ ವಿರುದ್ಧ ಇದ್ದಂತ ಅನೇಕ ಆಪಾದನೆಗಳು ಅನೇಕ ಆಪಾದನೆಗಳು ಸ್ಲೋ ಆಗಿ ನೀವು ಜನರು ಮರ್ತಿದ್ದಾರೆ. ಆದ್ರೆ ಇದನ್ನು ಮಾಡಿದ್ರೆ ಅದಕ್ಕಿಂತ ದೊಡ್ಡ ಅಪರಾಧ ಆಗುತ್ತೆ, ನಿಮ್ಮನ್ನ ಜನ ಕ್ಷಮಿಸೋದಿಲ್ಲ. ಹಾಗಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬಹಳ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಮತ್ತೆ ಒಳ ಮೀಸಲಾತಿ ಜಾರಿ ಮಾಡೋದ್ರಿಂದ ಎಲ್ಲ ಜಾತಿಗಳ ನಡುವೆ ಒಗ್ಗಟ್ಟಾಗ್ತದೆ ಹೊರತು ಒಗ್ಗಟ್ಟು ಮುರಿಯಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಬ್ಬೊಬ್ಬರು ಶೇರ್ ಸಿಕ್ಕಾಗ ಎಲ್ಲರೂ ಒಗ್ಗಟ್ಟು ವೃದ್ಧಿ ಆಗುತ್ತೆ. ನಾನು ಜಾಸ್ತಿ ತಗೊಂಡು ಇನ್ನೊಬ್ಬ ಕಡಿಮೆ ತಗೊಂಡ್ರೆ ಆಟೋಮೆಟಿಕ್ ಆಗಿ ಒಬ್ಬರ ಹೊಟ್ಟೆ ಶುರುವಾಗುತ್ತೆ, ಜಗಳ ಶುರುವಾಗುತ್ತೆ. ಸಮಾನವಾಗಿ ಹಂಚ್ಕೊಂಡಾಗ ನಾವು ಸಹಜವಾಗಿ ನಾವೆಲ್ಲರೂ ಖುಷಿಯಾಗಿರ್ಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಒಳ ಮೀಸಲಾತಿನ ನಾವು ಒಗ್ಗಟ್ಟನ್ನ ತರಬಹುದೇ ಹೊರತು ಒಗ್ಗಟ್ಟನ್ನ ಒಡಿಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮತ್ತೆ ನಾನು ಕೊನೆಯದಾಗಿ ಹೇಳ್ತಕ್ಕಂಥದ್ದು, ಈ ಒಳ ಮೀಸಲಾತಿ ಅಂತಕ್ಕಂಥದ್ದು ಇದು ವಲಯದ್ದು.
ಏನ್ ಮಾತಾಡ್ರಿ, ಸರಿನಾ? ಯಾಕೆ ಸಿದ್ದರಾಮಯ್ಯನೇನಾದ್ರೂ ನೀವು ಪ್ರಶ್ನೆ ಮಾಡಿದ್ರೆ ಬೆಂಗಳೂರಲ್ಲಿ ಇರುವಂತಹ ಒಳ ಮೀಸಲಾತಿ ಹೋರಾಟಗಾರರು ಹೊಡೆಯಕ್ಕೆ ಬರ್ತಾರೆ. ಆಮೇಲೆ ಯಾರಿಗೋ ಬೇಜಾರಾಗುತ್ತೆ, ಯಾರಿಗೋ ನೋವಾಗುತ್ತೆ ಅಂತ ಸತ್ಯ ಅಂತ ಹೇಳಕ್ಕಾಗಲ್ಲ. ಇಲ್ಲೆಲ್ಲ ಕೂತಿರೋದು ರಕ್ತ ಹಂಚ್ಕೊಂಡು ಹುಟ್ಟಿರುವಂತ ಅಣ್ಣ ತಮ್ಮಂದ್ರು. ನಿಮ್ಮ ಹತ್ರ ಸತ್ಯ ಹೇಳಿ ನಿಮ್ಮ.
ನಗಿಸಿ ಹೋಗುವಂತ ಅನ್ನೋದಿಲ್ಲ. I am not a joker. ನಾನು ಜೋಕರ್ ಅಲ್ಲ.
ಹೌದು, ಗರಮ.
ಸತ್ಯ ಹೇಳ್ತೀನಿ, ನಿಷ್ಠುರವಾಗಿ ಹೇಳ್ತೀನಿ. ಒಪ್ಕೊಳ್ಳೋದಾದ್ರೆ ಒಪ್ಕೊಳ್ಬೋದು, ಒಪ್ಕೊಳಕ್ಕಾಗಲ್ಲ ಬಿಟ್ಬೋದು. ಸತ್ಯ ಹೇಳೋದಲ್ಲ, ಅದಕ್ಕೆ ನಗಾಡ್ತಾ ಹೋಗ್ಬೇಕು. ಮೂವತ್ತು ವರ್ಷಗಳಲ್ಲಿ ಒಳ ಮೀಸಲಾತಿ ಇಲ್ಲಿವರೆಗೂ ಕೂಡ ಯಾಕೆ ಜಾರಿ ಆಗಲಿಲ್ಲ ಅಂತಂದ್ರೆ, ಇದಕ್ಕೆ ಮುಖ್ಯವಾದ ಕಾರಣ ಅಂತಂದ್ರೆ ಹೊಲೆಯ ಮತ್ತು ಮಾದಿಗ ಸಮುದಾಯದ ರಾಜಕಾರಣಿ.
ವಾಚ್.
ಇದು ಕಟು ಸತ್ಯ. ಈ ಒಳ ಮೀಸಲಾತಿಯನ್ನ ಜಾರಿ ಆಗದೇ ಇರೋ ರೀತಿಯಲ್ಲಿ ಇಲ್ಲಿವರೆಗೂ ತಡೆದಿಲ್ಲ ಅಂತಂದ್ರೆ ಹೊಲೆಯ ಮತ್ತು ಮಾದಿಗ ಸಮುದಾಯದ ರಾಜಕಾರಣಿಗಳು ಎಲ್ಲರೂ. ಇಂಥವ್ರು ಅಂತ ನೀವೇನು ಹೇಳಬೇಡ. ಯಾವ ರಾಜಕಾರಣಿ ಈ ರೀತಿಯಾದಂತಹ ಒಳ ಮೀಸಲಾತಿ ಹೋರಾಟದ ವೇದಿಕೆ ಮೇಲೆ ನಿಂತ್ಕೊಂಡು ಒಳ ಮೀಸಲಾತಿ ಜಾರಿ ಮಾಡಿದವರ ನಿಮ್ಮನ್ನ ನಾಶ ಮಾಡ್ಬಿಟ್ಟೆ ಅಂತ ಭಾಷಣ ಮಾಡ್ತಿದ್ರಲ್ಲ, ಅವರೆಲ್ಲ ಒಳಗಡೆ ಹೋಗಿ ನಾಟಕ ಆಡಿದ್ರೆ ಕಣ್ಣಾರೆ ಕಂಡಿದ್ದೀನಿ.
ಸತ್ಯ ಸತ್ಯ ಸತ್ಯ.
ನಾನು ಇತಿಹಾಸ ಹಿಂದೆ ಏನಾಗಿದೆ, ಹಿಂದೆ ಏನಾಗಿದೆ ಅಂತ ಕೆಲ್ಸಕ್ಕೆ ಹೋಗಲ್ಲ. ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ.